ನೀವು
ನಾನು ಪಾರ್ಟಿ ಎಲ್ಲ ಗಣೇಶ ಬರುವಾಗ ಹಿಡ್ಕೊಂಡು ಬರಬೇಕು.
ಅಲ್ಲ ನೀ ರಿಂಕಿ ಇಷ್ಟೀಕಾ. ಹ್ಞೂ ಸ್ವೀಟ್ ಉಂಟು ಮಾತ್ರ ಇದು ಪರಿಮಳ. ನನಗೆ ಹಲಸಿನ ತಿನ್ನಲಿಕ್ಕೆ ಅಷ್ಟು ಇಷ್ಟವಿಲ್ಲ, ಬೊಡ್ದು ಹೋಗ್ತದೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಶೇರ್ ನನಗೆ ತುಂಬಾ ಹೆಲ್ಪ್ ಆಗ್ತದೆ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಪ್ಪ ನೋಡಿ ಅಂಗಳಕ್ಕೆ ಮಡಲು ಹಾಕಿದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ. ಯಾಕಂದರೆ ನಿನ್ನೆ ರಾತ್ರಿ ಇಡೀ ಮಳೆಯೇ, ಅಷ್ಟೂ ಮಳೆ ಬಂದಿದೆ ಅಂದರೆ ಮಳೆಗಾಲ ಸ್ಟಾರ್ಟ್ ಆದಾಗೆ ಉಂಟು. ಅದಕ್ಕೆ ಇನ್ನು ಅಂಗಳದಲ್ಲಿ ಹುಲ್ಲು ಬರೋದು ಬೇಡ ಅಂತೇಳಿ ಈ ಥರ ಹಾಕೋದು. ಹಳ್ಳಿ ಕಡೆ ಎಲ್ಲ ಹಾಕ್ತಾರೆ, ನಮ್ಮ ಕಡೆ ಲಾಸ್ಟ್ ಇಯರ್ ಕೂಡ ಹಾಕಿದ್ರು ನಮ್ಮ ಅಂಗಳದಲ್ಲಿ. ಮತ್ತು ಜಾರುದಿಲ್ಲ ಇದು ಇದ್ದರೆ. ಹಾಗೆ ಇನ್ನು ಮಡಲ್ಗಳನ್ನೆಲ್ಲ ಹಾಕಿದರೆ ಹುಲ್ಲು ಬರೋದಿಲ್ಲ. ಆದರೆ ಅಪ್ಪಂದು ಬೇರೆ ಪ್ಲ್ಯಾನ್ ಇತ್ತು, ಅದು ಎಂತಾಯ್ತಂದು ಗೊತ್ತಿಲ್ಲ. ನೋಡು ಈ ಸಲ ಮಡಲ್ ಹಾಕಿದ್ದಾರೆ. ಚಿಂಕಿ ಚಿಂಕು, ಇದು ನೋಡಿ, ಇದು ಕಪ್ಪು ಕಪ್ಪು ಕಳ್ಳೆ ಉಂಟಲ್ಲ, ಇದು ಹಲಸಿನ ಹಣ್ಣಿದು. ಅದೊಂದು ಎಂತ ಹೇಳೋದು ಅದಕ್ಕೆ, ಹಲಸಿನ ಹಣ್ಣಲ್ಲಿ ಒಂದು ಅಂಟಿರ್ತದಲ್ಲ ಅದು. ಇವನು ಹಲಸಿನ ಹಣ್ಣು ತಿಂದರೆ ಅಥವಾ ಹಲಸಿನ ಹಣ್ಣೊಟ್ಟಿಗೆ ಮಲಗಿದ್ರೆ ಎಲ್ಲ ಈ ಥರ ಆಗ್ತದೆ, ಕಪ್ಪು ಕಪ್ಪು ಮಾಡಿಕೊಂಡು. ಹ್ಞೂ ಹ್ಞೂ ಚಿಂಕಿ ಇಷ್ಟ, ಚಿಂಕಿ ಇಷ್ಟ. ಅಪ್ಪ ಹೊರಟಿದ್ದಾರೆ, ಅವ್ರಿಗೆ ಕಡಬಕ್ಕೆ ಹೋಗ್ಲಿಕ್ಕುಂಟು. ಹಾಗೆ ನಿನ್ನೆ ಪೋಸ್ಟ್ ಆಫೀಸಿದ್ದು ವರ್ಕ್ ಇತ್ತಲ್ಲ, ಅದು ಈಗ ಮಾಡಿಸ್ಕೊಳ್ತಿದ್ದೇನೆ. ನನಗೆ ಅವ್ರದ್ದು ಸೈನ್ ಒಂದು ಬೇಕಿತ್ತು.
ಹ್ಞೂ
ಐತೆ ಕಸ ಒಂದು ಸೈನ್ ಹಾಕಿಸಿ ಆರ್ ಡಿ ಒಂದು ಕಟ್ಟಿ ಬರಬೇಕು. ಮತ್ತು ಅವ್ರದ್ದು ಪೆನ್ಷನ್ ಎಲ್ಲ ಬರ್ತದಲ್ಲ, ಅದೆಲ್ಲ ಎಂಟ್ರಿ ಮಾಡಿಸ್ಕೊಂಡು ಬರಬೇಕು. ಅವ್ರನ್ನ ಕೈ ಕಂಬಕ್ಕೆ ಬಿಡೋದು, ನಾನು ಪೋಸ್ಟ್ ಆಫೀಸಿಗೆ ಹೋಗಿ ವರ್ಕ್ ಮುಗಿಸಿ ಮನೆಗೆ ಬರಬೇಕು. ನೀವು ಪಾರ್ಟಿ ತಗೊಂಡು ಬರಬೇಕು ಕಡಬದಿಂದ ಬರುವಾಗ.
ಯಾರು?
ನೀವು.
ನಾನು ಪಾರ್ಟಿ ಎಲ್ಲ ಗಣೇಶ ಬರುವಾಗ ಹಿಡ್ಕೊಂಡು ಬರಬೇಕು.
ಅಲ್ಲ, ನಿಮ್ಮ ಬರ್ತ್ಡೇಗೆ ನೀವು ನಮಗೆ ಕೊಡಬೇಕು.
ನಾನು ಕೊಡುವುದಲ್ಲ, ನನಗೆ ನೀವು ಕೊಡಬೇಕು ಅಲ್ಲಿ.
ನಾವು ಗಿಫ್ಟ್ ಕೊಡೋದು, ನೀವು ತಿಂಡಿ ಚಾಕ್ಲೇಟ್ ಮತ್ತು ಕೇಕ್ ಎಲ್ಲ ತಗೊಂಡು ಬರಬೇಕು ಇವತ್ತು ಬರುವಾಗ.
ಹ್ಞೂ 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 ಹ್ಞೂ
ಹಾಂ, ಆಗ್ಬೋದಾ? ಅಲ್ಲಿಗ ಮಾವಿನ ಹಣ್ಣು ಸುಮಾರು ಬೀಳ್ತದೆ ಆಯಿತಾ, ಬೆಳಿಗ್ಗೆ ಆಗುವಾಗ ಸುಮಾರು ಬಿದ್ದಿರ್ತದೆ. ಅಪ್ಪ ದಾರಿಯಲ್ಲಿ ಸಿಕ್ಕವರಿಗೆಲ್ಲರಿಗೂ ಕೊಡ್ತಾರೆ. ಹಾಗೆ ನಾನೀಗ ನಾಲ್ಕು ಹೆಕ್ಕೊಂಡೆ. ನಂದು ಮಂಜು ಅಂಕಲ್ ಇದ್ದಾರಲ್ಲ ಟೈಲರ್, ಅವರಿಗೆ ಕೊಡುವ ಅಂತ. ಅವರು ಎರಡು ಮಾವಿನ ಹಣ್ಣು ಇದ್ದರೆ ತಂದು ಕೊಡಿ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಈಗ ಹೇಗೂ ಅಪ್ಪ ನನ್ನ ಬಿಡ್ಲಿಕ್ಕೆ ಹೋಗ್ಲಿಕ್ಕುಂಟು. ಹಾಗೆ ವೆದರ್ ನೋಡಿ ಅಂತೆ ಮಳೆ ಬಂದರೆ ಕ್ಲಿಯರ್ ಇರ್ತದೆ. ಅಂದರೆ ರಾತ್ರಿ ಮಳೆ ಬಂದಿದೆ, ಎಷ್ಟು ಜೋರು ಮಳೆ. ಇಲ್ಲಿ ನೋಡಿ, ಇದು ಹೊಸತು ಸೀ ಸೀಟ್ ಹಾಕಿದಲ್ಲಿ ಇಳಿಸಿದಲ್ಲಿ ಹೇಗೆ ಗರ್ದು ಗರ್ದು ಹೋಗಿದೆ ಅಂತ ಮಳೆಗೆ, ಅಷ್ಟು ಮಳೆ. ಕೊಕ್ಕರೆ ಕೊಕ್ಕರೆ ಬಂದು ಕಾಯ್ತಾ ಉಂಟು. ಆದರೆ ಇನ್ನು ಇವತ್ತಿಂದ ದನಗಳನ್ನು ಬಿಡಲಿಕ್ಕಿಲ್ಲ, ತೋಟದಲ್ಲಿರೋ ಹುಲ್ಲು ಖಾಲಿ ಆಗಬೇಕಂತೆ, ಇನ್ನು ಹಿರಿದು ಹಿರಿದು ತಂದು ಹಾಕೋದು. ಹಾಗಾಗಿ ಕೊಕ್ಕರೆಗೆ ಇನ್ನು ಮೇಯ್ಲಿಕ್ಕೆ ಫ್ರೆಂಡ್ಸ್ ಇಲ್ಲ. ಎರಡು ಇಬ್ಬರು ಬಂದಿದ್ದಾರೆ ನೋಡಿ, ಮೇಲೆ ಒಂದುಂಟು. ಅಪ್ಪ ನಾನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಆಮೇಲೆ ನಾನು ಪೋಸ್ಟ್ ಆಫೀಸ್ಗೆ ಹೋಗಿ ವರ್ಕೆಲ್ಲ ಮುಗಿಸಿ ಮನೆಗೆ ಬಂದು ಈಗ ತೋಟಕ್ಕೆ ಹೋಗ್ತಾ ಇದ್ದೇನೆ. ಯಾಕಂದರೆ ಹುಲ್ಲು ಇವತ್ತಿಂದ ಬೆಳಿಗ್ಗೆನೇ ಮಾಡಬೇಕು. ಬೆಳಿಗ್ಗೆನೇ ಮಾಡಬೇಕಂದ್ರೆ ಇನ್ನು ದನಗಳನ್ನು ಬಿಡಲಿಕ್ಕಿಲ್ಲ. ಹೊರಗೆ ಬಿಟ್ಟರೆ ಬದಲಿಸ್ಲಿಕ್ಕೆ ಹೋಗೋದು ಮೂರ್ನಾಲ್ಕು ಸಲ, ಆ ಟೈಮಲ್ಲಿ ಹುಲ್ಲು ಮಾಡ್ಕೊಳ್ಬೋದು. ಅದಲ್ಲದೆ ತೋಟದಲ್ಲಿ ಹುಲ್ಲು ತುಂಬ ತುಂಬಿದೆ. ನಾವು ಒಂದು ಕಟ್ಟ ಹಿರಿದ್ರೆ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಎರಡು ಮೂರು ಕಟ್ಟ ಡೈಲಿ ಹೋದರೆ ಹುಲ್ಲು ಖಾಲಿ ಆಗ್ತದೆ, ತೋಟ ಕ್ಲೀನ್ ಆಗ್ತದೆ ಅಂತ ಅಪ್ಪಂದು. ಹಾಗಾಗಿ ನನಗೀಗ ಒಂದು ಕಟ್ಟ ಹೊತ್ಕೊಂಡು ಹೋಗುವಷ್ಟು ಚಿಕ್ಕ ಚಿಕ್ಕ ಕಟ್ಟ ಮಾಡಿ ಕೊಂಡು ಹೋಗ್ಬೇಕಷ್ಟೇ. ಅವರು ಬರುವಾಗ ಮಧ್ಯಾಹ್ನ ಆಗ್ಬೋದು ಅಪ್ಪ. ಹ್ಞೂ ರಿಂಕಿ ಕಾಯ್ತಾ ಇದ್ದಾನೆ ತೋಟದಲ್ಲಿ. ರಿಂಕಿ, ನಾನು ಇಲ್ಲಿಗೆ ಬರ್ತೇನೆ ಅಂತ ಯಾರು ಹೇಳಿದ? ಆ ರಿಂಕಿ, ರಂಗೆ ಮ್ಯೋ ಬಂದ ನಿನ್ನ ಫ್ರೆಂಡು ಟಿಂಕಿ ಬಂದ. ರಂಗಿ, ಲಿಂಗಿಷ್ಟಿ, ರಿಂಕಿಷ್ಟಿಕಾ ಗುಂಡಿ. ಟಿಂಕಿ ಬಂದದೇ ಬಂದದ್ದು, ಉಪದ್ರ ಶುರು. ಹೋಗು, ಎಲ್ಲಿ ನಿನ್ನ ಟಿಂಕಿ ಎಲ್ಲಿ? ಹಾಂ ಹ್ಞೂ ಆಯಿತು, ಒಂದು ಕಟ್ಟ ಹೋಗಿ ಹಾಕಿ ಬಂದೆ ಹೀಗೆ. ಹೀಗಾಗಿ ಒಂದು ರೌಂಡಲ್ಲಿ ಹಿಡಿದು ಎರಡು ಕಟ್ಟ ಮಾಡಿದೆ. ರಿಂಕಿ ಇದ್ದಾನೆ ನೋಡಿ, ಹುಲ್ಲಾಗೋ ತನಕ ಇದ್ದ. ಅರ್ಧ ಗಂಟೆ ಆಯಿತು ಎರಡು ಕಟ್ಟ ಮಾಡಲಿಕ್ಕೆ. ಅಂದರೆ ನಾ ಮಾಮೂಲಿಯಾಗಿ ತೊಗೊಂಡು ಹೋಗುವಂತಹ ಒಂದೂವರೆ ಕಟ್ಟ, ನಾನು ಎರಡು ಕಟ್ಟ ಮಾಡಿದೆ ಅದನ್ನು. ನನಗೆ ಕಷ್ಟ ಆಗ್ತದೆ ಹೊತ್ಕೊಂಡು ಹೋಗಲಿಕ್ಕೆ ಒಬ್ಬಳಿಗೆ ಅಂತ. ರಿಂಗಿ, ರಿಂಗಿ ಹೋಗುವಾ? ನೀವು ಉಪ್ಪಜ್ಜ ಉಪ್ಪಜ್ಜ ಮಾಚಿ ಉಪ್ಪಜ್ಜ.
Tea time. Tinki ಕೂರನಿಗೆ ಅಪ್ಪ ಇವತ್ತು ರಸ್ಕ್ ತಗೊಂಡ್ರಂತೆ. ಬರುವಾಗ ರಿಕ್ಷಾದಲ್ಲಿ ಬಿಟ್ಟು ಬಂದಿದ್ದಾರೆ. ಅವರು ಡಿಕ್ಕಿಯಲ್ಲಿ ಹಾಕ್ಕೊಂಡ್ರಂತೆ ರಿಕ್ಷಾ ಡ್ರೈವರು, ಮತ್ತೆ ಕೊಡ್ತೇನೆ ಇಳಿಯುವಾಗ ಅಂತ. ಇವರು ಕಾಯ್ತಿದ್ದಾರೆ ರಸ್ಕಿಗೆ. ಅಲ್ಲಿ ಅಪ್ಪ ಇವತ್ತು ಅವರ ಬರ್ತ್ಡೇದು ಸ್ಪೆಷಲ್ ಆಗಿ ಕೇಕ್ ತಗೊಂಡು ಬಂದಿದ್ದಾರೆ. ತಿನ್ನಲಿಕ್ಕೆ ನಾನು ಒಬ್ಬಳೇ, ಅಪ್ಪ ತಿನ್ನೋದಿಲ್ಲ. ನಾನು ಹೇಳಿದ್ದಕ್ಕೆ ಕೇಕ್ ಬಂದಿದೆ ನೋಡಿ ಅಂತೆ. ಕೂರ ಏ ಕೂರ ಕೂರೀಶಿ ಚಿಂಗು. ಚಹಾ ಕುಡ್ದಾಗಿ ತೋಟಕ್ಕೆ ಬಂದದ್ದು ಹುಲ್ಲಿಗೆ. ಅಪ್ಪ ದನಗಳಿಗೆ ನೀರು ಹಾಕ್ತೇನೆ ಅಂತ ಮನೇಲಿ ನಿಂತಿದ್ದಾರೆ. ನೀರು ಹಾಕಿ ಬರ್ಬೋದು, ಅವರನ್ನು ಬಿಡಲಿಲ್ಲಲ್ಲ, ಇಲ್ಲಾಂದರೆ ಬಿಟ್ಟಾಗೆ ಹೊಳೆಗೆ ಹೋಗ್ತಾರೆ. ಅಲ್ಲಿ ನೀರು ಕುಡಿದು ಸ್ವಲ್ಪ ಮೇಯ್ದೆಲ್ಲ ಮತ್ತೆ ಸಂಜೆ ನಾಲ್ಕೂವರೆ ಐದು ಗಂಟೆ ಆಗುವಾಗ ಬರೋದು. ಇವತ್ತಿಂದ ಬಿಡಲಿಕ್ಕಿಲ್ಲ ಅಂತೇಳಿ ಇನ್ನು ಅಪ್ಪ ನೀರು ಹಾಕಿ ಬರ್ಬೋದು. ನಾನು ಹುಲ್ಲು ಮಾಡುವ ಅಷ್ಟೊತ್ತಲ್ಲಿ ಸಾಧಾರಣ ಆದರೂ ಆಗ್ತದಲ್ಲ ಅಂಥೇಳಿ ಬಂದೆ. ಮೋಡಾಗಿ ಕತ್ತಲಾಯಿತು, ನಂದೊಂದು ಕಟ್ಟ ಹುಲ್ಲಾಯಿತು. ಅಪ್ಪ ಬಂದು ಅವರ ಪ್ಲೇಸಲ್ಲಿ ಹುಲ್ಲು ಮಾಡಿದ್ದಾರೆ, ನಾನು ಮಾಡಿದಲ್ಲಿ ಬರಲಿಲ್ಲ. ನನಗೆ ಅದು ಅಡಿಕೆ ಸಿಗ್ತದಲ್ಲ, ಹಾಗೆ ಒತ್ತಾರೆ ಮಾಡೋದು. ಹಾಗೆ ಒತ್ತಾರೆ ಮಾಡೋದ್ರಿಂದ ನೋಡಿ ಇಷ್ಟು ಸಿಕ್ಕಿದ್ದು. ಒಂದು ಹೊತ್ತು ಹುಲ್ಲಾಗುವಾಗ ಇಷ್ಟು ಸಿಗ್ತದೆ. ಟಿಂಕಿದ್ದ ಆಗದಿಂದ ಕುತ್ಕೊಂಡಿದ್ದ ಗೊಂಡಿ ಜಂಗ್ಯು ಎಡ್ಡಿಗೆಂಡು. ಅಪ್ಪ ಹಲಸಿನ ಹಣ್ಣು ಕೊಚ್ತಿದ್ದಾರೆ ಮಂಗು ಪುಟ್ಟಕ್ಕನವರಿಗೆ ಕೊಡಲಿಕ್ಕೆ. ಟಿಂಕಿ ಕಾಯ್ತಿದ್ದಾನೆ, ಅದರಲ್ಲಿ ಒಳ್ಳೆ ಹಲಸಿನ ಹಣ್ಣು ಇಲ್ಲ ಕೊಡಲಿಕ್ಕೆ ಅವನಿಗೆ. ಆದರೂ ಅಪ್ಪ ಟಿಂಕಿಗೆ ಒಂದು ಸೊಳೆ ಮಾಡಿ ಕೊಟ್ಟರು, ಎರಡು ಸೊಳೆ ಇದನ್ನು ತೆಗೆದು ಅವನಿಗೆ ಕೊಡಬೇಕಷ್ಟೇ. ಇದು ಕಲರೇ ಹೀಗೆ, ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕು, ಆದರೆ ಹಣ್ಣಾಗಿದೆ, ಸ್ವೀಟ್ ಉಂಟು ಮಾತ್ರ. ಇದು ಪರಿಮಳ. ನನಗೆ ಯಾಕೋ ಹಲಸಿನ ಹಣ್ಣು ತಿನ್ನಲಿಕ್ಕೆ ಅಷ್ಟು ಇಷ್ಟವಿಲ್ಲ, ಬೊಡ್ದು ಹೋಗ್ತದೆ ಇದನ್ನು ನೋಡಿ. ಮತ್ತು ಇಲ್ಲದಾಗ ಸಹ ಏನು ಆಸೆ ಆಗೋದಿಲ್ಲ ಹಲಸಿನ ಹಣ್ಣು ಬೇಕಿತ್ತು ಅಂತೇಳಿ. ಚಿಕ್ಕ ನೋಡಿ ನೋಡಿ ಅಭ್ಯಾಸ ಅಲ್ಲ. ಹಾಗೆ ಕೆಲವರಿಗೆಲ್ಲ ತುಂಬ ಆಸೆ ಆಗ್ತದೆ ಅಂತೆ, ಬೆಂಗಳೂರಲ್ಲಿ ಸುಮಾರು ಹಣ ಕೊಡಬೇಕು, ಬೇರೆ ಕಂಟ್ರಿಲೆಲ್ಲ ಸುಮಾರು ಹಣ ಕೊಡಬೇಕು ಅಂತ ಹೇಳ್ತೀರಿ. ಬಟ್ ನನಗಂತ ಇಂಟ್ರೆಸ್ಟ್ ಇಲ್ಲ. ಅದು ತಿಂದರೆ ಹಸಿವು ಕೂಡ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡೋದು ನಾನು.